ಅಕ್ಕ, ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಹನುಮಂತ್ ಅವ್ರು ಬಂದಿದ್ದಾರೆ, ಏನ್ ಅನ್ಸುತ್ತೆ?
ಬಂದಿದ್ದಾರೆ. ಇಲ್ಲ ಇಲ್ಲ ಸರ್, ಡ್ರಾಮಾ ಆಡ್ತಿಲ್ಲ ಅವ್ರು.
ಬಿಗ್ ಬಾಸ್ ಶೋ ಬರ್ತಾ ಇತ್ತಲ್ಲ, ಅದ್ರಲ್ಲಿ ಯಾರು ಚೆನ್ನಾಗ್ ಆಡ್ತಾ ಇದಾರೆ ಅನ್ನಿಸ್ತಾ ಐತೆ, ಏನ್ ಅನ್ಸುತ್ತಕ್ಕ ಬಿಗ್ ಬಾಸ್ ಶೋ ಬಗ್ಗೆ ಏನ್ ಅನ್ಸುತ್ತಕ್ಕ ನಿಮ್ಗೆ?
ಹ್ಞೂ ಸರ್. ತ್ರಿವಿಕ್ರಮರ್ ಚೆನ್ನಾಗ್ ಆಡ್ತಾರೆ ಅನ್ಸ್ತಾ ಐತಿ.
ತ್ರಿವಿಕ್ರಮ್.
ಹ್ಮ್.
ಓಕೆ, ಈಗ ತ್ರಿವಿಕ್ರಮ್ ಬಗ್ಗೆ ಎಲ್ರು ಕೆಲವರೆಲ್ಲ ನಾವು ಊಹಾಪೋಹವಾಗಿ ಅದು ಇದು ಹೇಳ್ತಾ ಇದಾರಲ್ಲ, ಅದ್ರ ಬಗ್ಗೆ ಏನ್ ಅನ್ಸುತ್ತಕ್ಕ?
ಅಂತಾರೆ ಜನ, ನಾನ್ ಅಂತಾರ, ನಾನಾ ಹೇಳ್ತಾರೆ.
ಹ್ಮ್
ಅವ್ರವ್ರ ಅಭಿಪ್ರಾಯಗಳು ಅವ್ರವ್ರ ತಿಳಿಸ್ತಾರೆ.
ಹಾ ಸರ್.
ಹ್ಮ್.
ಈಗ ಇನ್ನೊಂದು, ಈಗ ugram manju ಅವ್ರು ಇದಾರಲ್ಲ, ಹಾ ಅವ್ರ ಬಗ್ಗೆ ಏನ್ ಅನ್ಸುತ್ತಕ್ಕ?
ಹ್ಞೂ ಸರ್. ಅವರು ಪರವಾಗಿಲ್ಲ.
ಹ್ಮ್
ಏನೋ ಅವ್ರೊಂದ್ ನಮ್ನೆ ಹೆಂಗ್ ಮಾಡ್ತಾರೆ ಅಂದ್ರೆ ಈಗ ಟಾರ್ಗೆಟ್ ಆಡಿ ಗೇಮ್ ಆಡ್ತಾ ಇದಾರೆ ಅನ್ಸ್ತಾ ಇದೆ.
ಹ್ಮ್
ಒಟ್ಟು ಹುಡುಗಿಯರ್ ಹಿಡ್ಕೊಂಡು ಆ ಕಡೆ ಈ ಕಡೆ ಅಂತೂ ಮಾಡ್ತಾ ಇದಾರೆ ಅಂತ.
ಹ್ಮ್ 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 ಓಕೆ ಅಕ್ಕ.
ಹ್ಮ್ ಸರ್.
ಈಗ ನೆಕ್ಸ್ಟ್ ಅಕ್ಕ, ಆ, bhavya gowda ಅವರು ಇದಾರಲ್ಲ, bhavya gowda ಅವರು, ಮೋಕ್ಷಿತ್ ಅವರು, ಅವ್ರ ಬಗ್ಗೆ ಎಲ್ಲ ಏನ್ ಅನ್ಸುತ್ತಕ್ಕ?
ಹ್ಮ್. ಮೋಕ್ಷಿತ ಪರವಾಗಿಲ್ಲ, ಭವ್ಯಗಿಂತ ಮೋಕ್ಷಿತ ಚೆನ್ನಾಗ.
ಹ್ಮ್ ಓಕೆ, ಈ ಸರಿ ಬಿಗ್ ಬಾಸ್ಗೆ ಮೋಕ್ಷಿತ್ ಅವ್ರನ್ನ ಗೆಲ್ಸೋದಕ್ಕೆ ಕಳ್ಸಿರೋದು ಅಂತಂದ್ ಹೇಳ್ತಾರಲ್ಲ ಅಕ್ಕ, ಅದ್ರ ನಿಜನಾ ಅದು, ಏನ್ ಅನ್ಸುತ್ತೆ?
ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ಏನ್ ಮಾಹಿತಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಟ್ಟು ಬಂದಿದ್ದಾರೆ, ಶೋ ಚೆನ್ನಾಗ್ ಆಡ್ತಿದ್ದಾಳೆ ಅಂತ ಹೇಳ್ಬೋದು ಅಷ್ಟೇ.
ಹ್ಮ್ ಇನ್ನು ಗೌತಮಿ ಬಗ್ಗೆ ಅಕ್ಕ?
ಗೌತಮಿನೂ ಪರವಾಗಿಲ್ಲ, ಆಡ್ತಿದ್ದಾರೆ.
ಹ್ಮ್ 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 ಇನ್ನ ಶಿಶಿರು ಮತ್ತೆ ಆ, ಇದು ಧನ್ರಾಜು ಆ, ಮತ್ತೆ ಧರ್ಮಕೀರ್ತಿರಾಜ್ ಇವರೆಲ್ಲ ಇದಾರಲ್ಲ ಅಕ್ಕ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಅವ್ರವ್ರ ಆಟ ಅವ್ರು ಆಡ್ತಿದ್ದಾರೆ. ಯಾರು ವಿನ್ ಆಗ್ತಾರೆ ಅಂತ. ಹ್ಮ್. ಧನರಾಜು ಅವರೆಲ್ಲ ಏನ್ ಪರವಾಗಿಲ್ಲ, ಶಶಿರು ಪರವಾಗಿಲ್ಲ, ಬರ್ತಾನೆ ಫೈನಲ್ಸ್ಗೆ ಅನ್ಬೋದು.
ಹ್ಮ್ ಹ್ಮ್
ಧರ್ಮ ಅವ್ರದ್ದು ಗೊತ್ತಿಲ್ಲ ಸರ್ ಅವ್ರದ್ದು.
ಓಕೆ ಅಕ್ಕ, ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಹನುಮಂತ್ ಅವ್ರು ಬಂದಿದ್ದಾರೆ, ಹಳ್ಳಿ ಮುಗ್ದ kurigahi.
ಹ್ಮ್. ಬಂದಿದ್ದಾರೆ. ಹ್ಮ್ ಹ್ಮ್ ಹ್ಮ್.
ಸೊ ಏನ್ ಅನ್ಸುತ್ತಕ್ಕ ಅದ್ರ ಬಗ್ಗೆ ನಿಮ್ಗೆ? ಅಂದ್ರೆ ಅವ್ರು ಗೆಲ್ಬೇಕು ಅನ್ಸುತ್ತಾ, ಗೆಲ್ಬಾರ್ದು ಅನ್ಸುತ್ತಾ, ಇಲ್ಲ ಅವರು ಡ್ರಾಮಾ ಆಡ್ತಾ ಇದಾರೆ ಅನ್ಸುತ್ತಾ, ಏನ್ ಅನ್ಸುತ್ತಕ್ಕ?
ಇಲ್ಲ ಇಲ್ಲ ಸರ್, ಡ್ರಾಮಾ ಆಡ್ತಿಲ್ಲ ಅವರು, ನೇರವಾಗಿ ಆಡ್ತಿದ್ದಾರೆ.
ಹ್ಮ್ ಹ್ಮ್
ಅವ್ರ ಆಟ ಏನೈತೆ ಅದ್ ಆಡ್ತಿದಾರೆ ಅಷ್ಟೇ ಸರ್ ಅವ್ರು.
ಹ್ಮ್ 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 ಹ್ಮ್
ಅವ್ರೇನ್ ಟಾರ್ಗೆಟ್ ಮಾಡಿ ಅವ್ರ ಇವ್ರ ಇದ್ದದ್ದು ಏನ್ ನೇರವಾಗಿರೋದು ಹೇಳ್ತಾ ಇದಾರೆ ಸರ್ ಅವರು.
ಹ್ಮ್ ಅಲ್ಲ ಅಕ್ಕ, ಈಗ ಧನ್ರಾಜ್ ಅವರು, ಧನ್ರಾಜ್ ಗೊತ್ತಿದಾರಲ್ವಾ, ಆ ಧನ್ರಾಜ್ ಅವರು ಬಾ ಇಲ್ಲಿ, ಇದು ವೆಸ್ಟರ್ನ್ ಟಾಯ್ಲೆಟು, ಇದು ಇಂಡಿಯನ್ ಟಾಯ್ಲೆಟು ಅಂತ ಹೇಳ್ತಾ ಇರ್ಬೇಕಾದ್ರೆ, ನೀನ್ ಹೆಂಗ್ ಎಲ್ಲಿ ಹೋಗ್ತೀಯ, ವೆಸ್ಟರ್ನ್ ಟಾಯ್ಲೆಟಿಗೆ ಹೋಗ್ತೀಯ, ಇಂಡಿಯನ್ ಟಾಯ್ಲೆಟಿಗೆ ಹೋಗ್ತೀಯ ಅಂತ ಕೇಳಿದಾಗ ಹನುಮಂತ್ ಅವರು ನಾವು ಹೊರಗಡೆ ಕುಕ್ಕಂತೀನಿ, ಇದು ಹೆಂಗೆ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಗೊತ್ತು ಗೊತ್ತು, ಹೇಳ್ರಿ. ಹ್ಮ್ ಹ್ಮ್ ಹ್ಮ್.
ಮೂರ್ ಸರಿ ಅವರು ಫಾರಿನ್ ಕಂಟ್ರಿಗೆ ಟ್ರಿಪ್ ಹೋಗಿದ್ರು ಅಂತ ಹನುಮಂತು ಅವರು.
ಅದೇ ಅದೇ.
ಫಾರಿನ್ ಕಂಟ್ರಿಗೆ ಟ್ರಿಪ್ ಹೋದವ್ರಿಗೆ ಅಲ್ಲಿ ಇಂಡಿಯನ್ ಕಲ್ಚರಲ್ ಇಂಡಿಯನ್ ಟಾಯ್ಲೆಟ್ ಯಾವುದು ಇರಲ್ಲ ಫಾರಿನ್, ಹಾ ಅಲ್ವಾ?
ಹ್ಮ್, ಎಲ್ಲ ಫಾರಿನ್. ಹಾ. ಹ್ಮ್.
ಸೊ ಅವರು ಈಗ ಇಲ್ಲಿ ಹೇಳ್ತಾ ಇರೋದನ್ನ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತಕ್ಕ?
ಏನೋ ಒಟ್ಟು ಅವ್ರು ಇದನ್ನ ಆಟ ಆಡ್ತಿದ್ದಾರೆ, ಟಾರ್ಗೆಟ್ ಆಟ ಆಡ್ತಿದ್ದಾರೆ ಅಂತ ಅನ್ಸುತ್ತೆ. ಮತ್ತೆ ಅಲ್ಲೆಲ್ಲ ಹೋಗ್ ಬಂದಾರೆ ಅಂದ್ರೆ ಅವರಿಗೆಲ್ಲ ಮಾಹಿತಿ ಇರುತ್ತೆ ಅವ್ರ ಬಗ್ಗೆ.
ಹ್ಮ್ ಹ್ಮ್ ಹಾ ಅಕ್ಕ, ಓಕೆ.
ಹಂಗೆ. ಹ್ಮ್
ಈಗ ಈ ವಾರದಲ್ಲಿ ಇಲ್ಲ ಇವ್ರು ಹೋಗ್ಬೇಕಪ್ಪ, ಇವ್ರು ಚೆನ್ನಾಗ್ ಆಡ್ತಾ ಇಲ್ಲ ಅನ್ನೋಂಥದ್ದು ಯಾರಿದಾರಕ್ಕ?
ಹ್ಮ್ chaitra kundapur.
chaitra kundapur.
ಹ್ಮ್
ಓಕೆ, ಇಲ್ಲ ಇವ್ರು ಇರ್ಬೇಕು, ಇವರೇ ಗೆಲ್ಲೋದು ಅಂತ ಅನ್ಸೋದು ಯಾರನ್ನಕ್ಕ ನಿಮ್ಗೆ?
ಹ್ಮ್. ಅವರೇ ಶಶಿರು, ತ್ರಿವಿಕ್ರಮು, ಮೋಕ್ಷಿತ, ಗೌತಮಿ, ಹನುಮಂತ್.
ಹ್ಮ್ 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 ವಾವ್, ಹ್ಮ್ ಹನುಮಂತು.
ಹ್ಮ್ ಹ್ಮ್.
ಎಷ್ಟು ಜನದ್ದು ಇವ್ರು ಗೆಲ್ಬೇಕು, ಗೆಲ್ಲೋದಕ್ಕೆಲ್ಲ ಅರ್ಹತೆ ಇದೆ ಅಂತ ಹೇಳ್ತಾ ಇದ್ದೀರಿ.
ಅದೇ. ಹೌದು.
ಓಕೆ ಅಕ್ಕ, ಈಗ ಲಾಸ್ಟಿಗೆ ಅಕ್ಕ, ಧರ್ಮಕೀರ್ತಿರಾಜು ಮತ್ತೆ ಅನುಷ್ ಅವ್ರದ್ದು ಒಂದು ಲವ್ ಸ್ಟೋರಿ ನಡೀತಾ ಇದೆ, ಶಿಶಿರ್ ಅವರು ಮತ್ತೆ ಐಶ್ವರ್ಯ ಅವ್ರದ್ದು ಒಂದು ಲವ್ ಸ್ಟೋರಿ ನಡೀತಾ ಇದೆ.
ಹ್ಮ್. ಅದು ಐಶ್ವರ್ಯ. ಹ್ಮ್.
ಭವ್ಯ ಅವರು ಮತ್ತೆ ತ್ರಿವಿಕ್ರಮ್ ಅವ್ರದ್ದು ಒಂದು ಅದು ಲವ್ ಸ್ಟೋರಿನೂ ಅನ್ನಂಗಿಲ್ಲ, ನಾರ್ಮಲ್ ಅನ್ನಂಗಿಲ್ಲ, ಫ್ರೆಂಡ್ಶಿಪ್ ಅನ್ನಂಗಿಲ್ಲ, ಆ ತರ ಹೋಗ್ತಾ ಇದೆ.
ಫ್ರೆಂಡ್ಸ್. ಹ್ಮ್
ಅದನ್ನು ಹೊರತುಪಡಿಸಿದ್ರೆ ಗೌತಮಿ ಅವರು ಮಂಜು ಅವ್ರದ್ದು ಅವ್ರದ್ದು ಒಂದು ಫ್ರೆಂಡ್ಶಿಪ್ ತರನು ಹೋಗ್ತಾ ಇದೆ, ಒಂಥರ ಅದನ್ನು ಹಂಗೆ ಬಿಲ್ಡ್ ಆಗ್ತಾ ಇದೆ. ಏನ್ ಅನ್ಸುತ್ತೆ ಯಾಕಂದ್ರೆ ಜನರಿಗೆ ಏನ್ ಸಂದೇಶ ಕೊಡ್ತಾ ಇದ್ದಾರೆ ಅನ್ಸುತ್ತೆ ಬಿಗ್ ಬಾಸ್ ನಿಂದ?
ಆ ಗೌತಮಿದು ಮಂಜುಂದು ಏನು ಆತರ ಇಲ್ಲ ಸರ್ ಅದ್ರಲ್ಲಿ.
ಹ್ಮ್
ಅವ್ರು ಯಾಕೆ ಗೌತಮಿಯನ್ನು ನೇರವಾಗಿ ಆಟ ಆಡ್ತಿದಾರೆ ಅಷ್ಟೇ ಅವರು.
ಹ್ಮ್ ಹ್ಮ್
ಇವ್ರದೆಲ್ಲ ಐತೆ ಅಂತಾರೆ, ಗೋ- ಏನೋ ನೋಡ್ಬೇಕು ಮುಂದೆ ಮುಂದಿನ ಕಾಲದಲ್ಲಿ.
ಹ್ಮ್ ಅಲ್ಲ, ಈಗ ನೀವು ನೋಡ್ತಾ ಇರೋ ಪ್ರಕಾರ ಏನ್ ಅನ್ಸುತ್ತಕ್ಕ? ಇಲ್ಲ ಇವ್ರು ಏ ಅಲ್ಲಿ ಏನ್ ಸಾರಕ್ ಹೋಗ್ತದ?
ಹಂಗಂತೀರಲ್ಲ, ನಿನ್ನೆ ಅವ್ರೆಷ್ಟು ಜಗಳ ಆಡಿದ್ರು ಅನುಷನು ಮತ್ತೆ ಧರ್ಮಕೀರ್ತಿ ಅವರು.
ಹ್ಮ್ ಹ್ಮ್
ಅವ್ರದ್ದು ಐತೆ ಅಂದ್ರೆ ನಿನ್ನೆ ನಾಮಿನೇಟ್ ಪರವಾಗಿ ಎಷ್ಟೊಂದ್ ಜಗಳ ಆಡಿದ್ರ.
ಹೌದ್ ಹೌದಕ್ಕ ಹೌದಕ್ಕ ಹೌದು.
ಹಾ, ಹಂಗಾಗಿ ಅವ್ರವ್ರ ಮನಸ್ನಾಗ ಒಂದ್ ದಿವ್ಸದ ಒಂದ್ ದಿವ್ಸ ಇರಲ್ಲ.
ಹ್ಮ್
ಅವ್ರು ಇವತ್ ಈ ತರ ಇದು ಮಾಡಿದ್ರೆ ನೆಕ್ಸ್ಟ್ ದಿವಸ ಇನ್ನೊಂದ್ ತರ ಹೇಳ್ತಾರೆ.
ಇನ್ನೊಂಥರ ಹೇಳ್ತಾರೆ.
ಅವ್ರದ್ದು ಟಾಯಲ್ ಏನಿರ್ತ ಟಾರ್ಗೆಟ್ ಅವ್ರ ಕೊನೆ ತನಕ ಗೊತ್ತಾಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಏನ್ ಹೆಂಗ್ ಆಡ್ತಾರೆ ಹೆಂಗ್ ಬರ್ತಾರೆ ಅಂತ ಏನು ಗೊತ್ತಾಗಲ್ಲ ಅವ್ರದ್ದು.
ಹೌದಕ್ಕ ಹೌದಕ್ಕ.
ಹ್ಮ್
ಸರಿ ಅಕ್ಕ, ಆಯ್ತಕ್ಕ.
ಅದೇ ಅಕ್ಕ, ನಿನ್ನೆ ಗಲಾಟೆಗಳ ಯಾವ್ದು ಅಂದ್ರೆ
ಹಾ
ಹ್ಮ್
bhavya gowda ಮತ್ತೆ ಇವನು ಯಾರೋ ಮಂಜಣ್ಣ, ನಿನ್ನ ನಾಮಿನೇಟ್ ಮಾಡ್ಕೊ, ನೀನು ನಾಮಿನೇಟ್ ಮಾಡ್ಕೊ ಅಂತ ಹಾ,
ಹಾ ಇಬ್ರು ಇದ್ರಲ್ಲ ಸರ್ ಅವರು. ಅವರು ನಾನು ಬಿಟ್ಕೊಡಲ್ಲ ನಾನು ಬಿಟ್ಕೊಡಲ್ಲ ಅಂದ್ರೆ ಬಿಗ್ ಬಾಸ್ ಇಬ್ರು ನಾಮಿನೇಟ್ ಮಾಡಿದ್ರಲ್ಲ ಲಾಸ್ಟಿಗೆ.
ಹೌದು.
ಅದೇ ರೀತಿ
ಯಾರ್ಯಾರು ಈ ಜೋಡಿ ಇವ್ರು ಅದ್ ಮಾಡಿದ್ರ ಕೊನೆಗೆ ಅವ್ರ ಇಬ್ಬಿಬ್ರು ನಾಮಿನೇಟ್ ಆದ್ರು ಕೊನೆಗೆ ಅವ್ರು ಅಷ್ಟ್ರು.
ಓಕೆ, ಇವತ್ತು ಹಾ
ಹ ಹ ಗೌತಮಿನು ಮತ್ತಿಬ್ರು ಅವ್ರಿಬ್ರು ನಾಮಿನೇಟ್ ಆದ್ರು ಅವ್ರಿಬ್ರು.
ಹನುಮಂತನು ಹನುಮಂತ
ಆ ಕೊನೆ ಗೌತಮಿ ಹನುಮಂತನ್ ಸೇವ್ ಮಾಡ್ತೀನಿ ಅಂತ ಅಷ್ಟೇ ಟೈಮ್ ಮುಗ್ದೈತಿ ಅಂತ ಹೇಳಿ ಬಿಗ್ ಬಾಸ್ ಇಬ್ರು ನಾಮಿನೇಟ್ ಆದ್ರು ಅವ್ರಿಬ್ರು.
ಹ್ಮ್ ಹ್ಮ್ ಹೌದು ಅಕ್ಕ, ಇವನ್ನೆಲ್ಲ ನೋಡ್ತಾ ಇದ್ದಾಗ ಈ ಒಂದು ಈ ನಮ್ಮ ಕರ್ನಾಟಕಕ್ಕೆ, ನಮ್ಮ ಇಂಡಿಯಾಗೆ ಈ ಒಂದು ಬಿಗ್ ಬಾಸ್ ಶೋ ಅನ್ನೋದು ಅ, ಎಷ್ಟು ಅಂದ್ರೆ ಇದರಿಂದ ತಿಳ್ಕೊಳ್ಳೋ ಅಂಥದ್ದು ಏನಾದ್ರು ಇದೆಯಾ, ಅಥವಾ ಇದೆಲ್ಲ ಬೇಕಾ ನಮ್ಗೆ ಅನ್ನುವಂಥದ್ದು ಅನ್ಸುತ್ತ ಅಕ್ಕ ನಿಮ್ಗೆ?
ಹ್ಮ್ ಹ್ಮ್
ನೀವು ಒಂದು ಈಗ ವಯಸ್ಸಾದವರು, ಮನೆ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇರ್ತಾರೆ, ಸೊ ನಿಮ್ಗೆ ಏನ್ ಅನ್ಸುತ್ತಕ್ಕ, ಇದರಿಂದ ಯೂಸ್ ಇದೆ, ಕಲಿಯುವಂತ ತುಂಬಾ ಇದೆ ಅನ್ಸುತ್ತಾ, ಇಲ್ಲಪ್ಪ ಇದು?
ಒ- ಅಲ್ಲ ಸರ್, ಒಳ್ಳೇದ್ ಕಲ್ತ್ಕೋಬೇಕು, ಕೆಟ್ಟದ್ ಬಿಟ್ಟಾಕ್ಬೇಕು ಅಷ್ಟೇ ಅದ್ರಲ್ಲಿರೋದು.
ಹ್ಮ್
ಆ ನಮಗ್ ಬೇಕಾಗಿರೋದ ಇದನ್ ಮಾಡ್ಕೋಬೇಕು, ಬೇಡಾಗಿದ್ದ ಶೋ ಅಂತ ನೋಡಿ ಇದು ಮಾಡ್ಬೇಕು.
ಹೌದಕ್ಕ.
ಈಗ ಧಾರಾವಾಹಿಗಳು ಚೆನ್ನಾಗಿರುತ್ತಾ, ಬಿಗ್ ಬಾಸ್ ಚೆನ್ನಾಗಿರುತ್ತೆ?
ಹಾ ಅಕ್ಕ,
ಸದ್ಯಕ್ ಬಿಗ್ ಬಾಸ್ ಚೆನ್ನಾಗೈತಿ.
<laughs> Thanks ಅಕ್ಕ, thank you so much ಅಕ್ಕ.
okay okay.
ನೀವ್ ಯಾರ ಅಭಿಮಾನಿಗಳಕ್ಕ ಅಂದ್ರೆ ಹೊರಗಡೆಗೆ ಹೀರೋಗಳಲ್ಲಿ?
ಹೀರೋಗಳಲ್ಲಿ ಯಾರ ಅಭಿಮಾನಿ ಅಂದ್ರೆ ದರ್ಶನ್.
ದರ್ಶನ್. ಇದು ಬಿಗ್ ಬಾಸ್ ನೋಡ್ತಾ ಇದ್ದೀರಣ್ಣ ನೀವು?
ಹೌದಣ್ಣ, ನೋಡ್ತಾ ಇದ್ವಿ.
ಓಕೆ, ಬಿಗ್ ಬಾಸ್ ಬಗ್ಗೆ ಏನ್ ಅನ್ಸುತ್ತಣ್ಣ?
ನಾವು ಬಂದು ಪುನೀತ್ ರಾಜ್ಕುಮಾರ್ ಅಭಿಮಾನಿ, ಪ್ರತಿಯೊಬ್ಬರಿಗೂ ಸಹಕಾರ ಕೊಡ್ತೀವಿ ನಾವು.
ಹ್ಮ್ ಹ್ಮ್
ಆದ್ರೂ ಕಚಡ ಆಟ ಆಡ್ತಾ ಇದಾರೆ ನಾವು.
ಹ್ಮ್ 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 ಓಕೆ, ಈಗ ಆಡ್ತಾ ಇರೋರ್ ಬಗ್ಗೆ ಏನ್ ಅನ್ಸುತ್ತಣ್ಣ?
ಇಲ್ಲ, ಅವ್ರ ಬಗ್ಗೆ ಮಾತಾಡಕ್ಕೆ ಒಂಥರ ಬೇಜಾರಾಗುತ್ತೆ ಅಣ್ಣ.
ಹಾ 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 ಅಲ್ಲ, ಈಗ ಪ್ರತಿಯೊಬ್ರು ಕೂಡ ಈಗ ಆಡ್ತಾ ಇರೋ ರೀತಿ ರಿವಾಜ್ಗಳ ಬಗ್ಗೆ, ಈಗ ಲಾಯರ್ ಜಗದೀಶ್ ಅವ್ರು ಹೋದ್ರು, ಲಾಯರ್ ಜಗದೀಶ್ ಅವ್ರು ಹೋಗಾದ್ಮೇಲೆ ಆಟನೇ ಡಲ್ ಆಗಿದೆ ಅಂತ ಅಂತಾರೆ ಜನ.
ಹೌದು. ಹೌದು, ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಅವ್ರು ಭಾರಿ ಚೆನ್ನಾಗಿ ಆಡ್ತಾ ಇದ್ರು.
ಹಾ ಹಾ ಹ್ಮ್ ಇನ್ನು ಪಾಪ ಅವನ ರಂಜಿತ್ ಅಂತ ಇದ್ದಾರೆ, ರಂಜಿತ್ ಅವ್ರನ್ನು ಕೂಡ ಅಷ್ಟೇ, ಅವರಿಬ್ರು ಜಗಳ ಆಡ್ಕೊಂಡೇ ಹೋಗ್ಬಿಟ್ರು.
ಹೌದು ಹೌದು ಹೌದು.
ಹ್ಮ್ ಈಗ ಯಾರಣ್ಣ ಈಗ ಇರೋದ್ರಲ್ಲಿ ನಿಮ್ ಪ್ರಕಾರ ಯಾರು ಬೆಸ್ಟ್, ಇಲ್ಲ ಇವ್ರು ಸಕ್ಕದಾಗಿ ಆಡ್ತಾರೆ ಅನ್ನೋಂಥವ್ರು ಯಾರಿದ್ದಾರೆ?
ಕಾದ್ ನೋಡ್ಬೇಕಣ್ಣ, ಇದು ಯಾರು ಮಾಡ್ತಾರೆ ಯಾರು ಬಿಡ್ತಾರೆ ಗೊತ್ತಿಲ್ಲ. ಒಟ್ಟಿನ ಕಚಡ ಆಟ ಆಡ್ತಾ ಇದಾರೆ ಅಷ್ಟೇ ಅವರು.
ಹ್ಮ್ ಅಲ್ಲ, ಹ್ಮ್ ಯಾರು ಅಂದ್ರೆ ನಿಮ್ ಪ್ರಕಾರ ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಯಾರು ಚೆನ್ನಾಗಿ ಆಡ್ತಾ ಇಲ್ಲ.
ಓಕೆ, ಈಗ ಹಳ್ಳಿ ಹುಡುಗ ಹನುಮಂತು ಬಂದಿದ್ದಾನೆ, ಓಕೆನಾ?
ಹ್ಮ್. ಹಾ, ಓಕೆ.
ಹನುಮಂತು ಬಂದು ಆಡ್ತಾ ಇದ್ದಾನೆ, ಸೊ ಆ ಹುಡುಗನ ಬಗ್ಗೆ ಏನ್ ಅನ್ಸುತ್ತೆ?
ಹಾ ಸರ್, ಅವ್ರ ಬಗ್ಗೆ ಒಂದು ಅಭಿಪ್ರಾಯ ಐತೆ ಅವ್ರದ್ದು.
ಹಾ
ಅದು ನೋಡ್ಬೇಕು, ನೋಡ್ಬಿಟ್ಟು ಮಾತಾಡ್ಬೇಕು ಅದನ್ನ.
ಹಳ್ಳಿ ಪ್ರತಿಭೆ.
ಹೌದು ಸರ್, ನಾವು ಹಳ್ಳಿಯವರೇ ಸರ್.
ಹಾ. ಸೊ ಹಾ, ಅಲ್ಲ, ಹಳ್ಳಿ ಪ್ರತಿಭೆ.
ನಾವು ಹಳ್ಳಿಯವರಾಗಿರೋದ್ರಿಂದ ನಾವು ಮಾತಾಡ್ಲೇಬೇಕಾಯ್ತದೆ. ಹಾ,
ಹೌದೌದೌದು. ಈಗ ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ನೋಡ್ಬೇಕು, ಕಾದ್ ನೋಡ್ಬೇಕಿನ್ನ.
ಹಾ ಹಾ ಹಾ
ಅಲ್ಲ, ಅವನನ್ನ ಎಲ್ರು ಪೆದ್ದ ಪೆದ್ದ ಅಂತಾರೆ ಬಿಗ್ ಬಾಸ್ ಅಲ್ಲಿ.
ಪೆ- ಅದೇ ಪೆದ್ದನೇ ಬುದ್ಧಿವಂತಾನೆ, ಪೆದ್ದನೇ ಬುದ್ಧಿವಂತ ಆಗೋದು
ಹ್ಮ್
ಹಾ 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 ಓಕೆ.
ಅಲ್ವಾ?
ಹ್ಮ್
ಈಗ ನಿಮ್ ಪ್ರಕಾರ ಅವನೇ ಗೆಲ್ಬೇಕು.
ಹಂಡ್ರೆಡ್ ಪರ್ಸೆಂಟ್ ಹನುಮಂತನೇ ಗೆಲ್ಬೇಕು.
ಹಾ
ಹ್ಮ್ ಅಲ್ಲ, ಅವನಿಗೆ ಏನು ಆಟ ಆಡಕ್ ಬರಲ್ಲ, ಇವನ್ ಗೆಲ್ತಾನ ಅನ್ನೋ ತರ ನೋಡ್ತಾ ಇದಾರೆ.
ತೋರಿಸ್ತಾನೆ, ಆಟ ತೋರಿಸ್ತಾನೆ ಸರ್ ಅವನು.
ಹಾ.
ತೋರ್ಸಿದ್ಮೇಲೆ ಆಮೇಲೆ ಮಾತಾಡೋನ್ ಬಿಡಿ,
ಹ್ಮ್
ಹ್ಮ್ ಹ್ಮ್.
ಆಟ ತೋರಿಸ್ತಾನೆ.
ಹ್ಮ್
ಓಕೆ, ಅಂದ್ರೆ ಕರೆಕ್ಟಾಗಿ ಆಡ್ತಾವ ಅವ್ನ ಆಟನ.
ಹಂಡ್ರೆಡ್ ಪರ್ಸೆಂಟ್ ಅವ್ನು ಗೆಲ್ಬೇಕು ಅಂತ ಎಲ್ಲರೂ ಇದ್ ಮಾಡ್ತಾ ಇದ್ದಾರೆ, ನೋಡೋಣ, ಕಾದ್ ನೋಡ್ಬೇಕಷ್ಟೇ.
ಹ್ಮ್ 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 ಹ್ಮ್
ಯಾಕೆ ಗೆಲ್ಬೇಕು ಅನ್ಸುತ್ತಣ್ಣ ಅವರು?
ಸರ್, ಹಳ್ಳಿ ಮುದ್ದ ಅಲ್ಲ ಅವನು, ದಾನ ಮೇಸನೆ ಕುರಿ ಮೇಸನೆ ಅಲ್ವಾ?
ಹ್ಮ್ ಹ್ಮ್. ಓಕೆ.
ಹ್ಮ್ ಹ್ಮ್
ಅಲ್ಲಣ್ಣ, ಈಗ ಬೀದಿ ಬದಿ ವ್ಯಾಪಾರಿಗಳು ತುಂಬಾ ಜನ ಇದ್ದಾರೆ.
ಹೌದು ಹೌದು
ಓಕೆನಾ, ಆಟೋ ಡ್ರೈವರ್ಸ್ಗಳಿದ್ದಾರೆ.
ಹೌದು
ಸೊ ಅವ್ರುಗಳ್ನೇ ತಗೋಬೋದಾಗಿತ್ತಲ್ಲ. ಬರೀ ಎಲ್ಲ ಕಲಾವಿದರುಗಳನ್ನೇ ಅಂದ್ರೆ ಸೀರಿಯಲ್ಗಳಲ್ಲಿ ಮಾಡಿರೋಂಥವ್ರನ್ನೇ ತಗೊಂಡಿದಾರಲ್ಲ, ಅದ್ರ ಬಗ್ಗೆ ಏನಂತ?
ಸರ್, ಅದು ಹೌದು, ಅವ್ರಿಗೆ ಇಂಟ್ರೆಸ್ಟ್ ಇರ್ಬೇಕು ಸರ್ ಅದು.
ಹ್ಮ್
ಈಗ ನಾನು ಒಂದ್ ಇದ್ ಮಾ ಒಂದ್ ಮಾತಾಡ್ಬೇಕಾದ್ರು ಒಂದ್ ಹೇಳ್ಬೇಕಾದ್ರು ಅವ್ರಿಗೆ ಇಂಟ್ರೆಸ್ಟ್ ಇದ್ರೆ ಮಾಡ್ತಾರೆ ಅವ್ರು, ಎಲ್ಲರೂ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈಗ ಅದೇ, ಈಗ ಬೀದಿ ಬದಿ ವ್ಯಾಪಾರಿಗಳನ್ನ ಯಾರನ್ನೂ ತಗೊಳಲ್ಲ, ಒಬ್ರು ಆಟೋ ಡ್ರೈವರ್ನ ತಗೊಳಲ್ಲ, ಒಬ್ರು ವರ್ಕರ್ಸ್ಗಳನ್ನ ತಗೊಳಲ್ಲ.
ಹೌದು.
ಏನ್ ಅನ್ಸುತ್ತೆ ಅದ್ರ ಬಗ್ಗೆ ಎಲ್ಲ ಬಿಗ್ ಬಾಸ್?
ಈಗ ನಾವು ನಾವು ಅದ್ರಲ್ಲೇ ಕಾರ್ಖಾನೆದಲ್ಲಿ ಇದ್ದವರು, ನಾವು ರಿಸೈನ್ ಮಾಡಿ ಬಂದು ನಾವು ಬೀದಿ ವ್ಯಾಪಾರನ ಮಾಡೋದೀಗ.
ಹಾ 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 ಹಾ.
ಅದರಿಂದ ನೋಡ್ಬೇಕು, ಕಾದ್ ನೋಡ್ಬೇಕಿನ್ನ ಏನ್ ಮಾಡ್ತಾರೆ ನೋಡಿ.
ಓಕೆ.
ಅಂದ್ರೆ ಬಡವ್ರ ಮಕ್ಕಳನ್ನ ತಗೊಂಡ್ರೆ ಒಳ್ಳೇದು ಅಂತ ಹೇಳ್ತೀರಾ ನೀವು?
ಹೌದು ಹೌದು, ಸತ್ಯ ಅದು.
ಹ್ಮ್.
ಏನ್ ಹೌದು, ಬರ್ಬೇಕು, ಬಂದು ಅವ್ರು ಇದ್ ಮಾಡ್ಬೇಕು.
ಬಡವ್ರ ಮಕ್ಕಳು ಬರ್ಬೇಕು ವೇದಿಕೆಗಳಿಗೆ.
ಹ್ಮ್
ಹ್ಮ್.
ಇವಾಗ ಗಿಲ್ಲಿ ಗಿಲ್ಲಿ ನೋಡಿದ್ರಲ್ವಾ?
ಹಾ, ಗಿಲ್ಲಿ ನಟ.
ಗಿಲ್ಲಿ ನಟ.
ಆ ಗಿಲ್ಲಿ ನಟ
ಹ್ಮ್
ಹಾ, ಹೌದು
ಹೆಂಗಿದ್ದಾನೀಗ ಹಂಗೆ.
ಅವರು ಬಿಗ್ ಬಾಸ್ ಬರ್ಬೇಕು ಅಂತೀರಾ?
ಹೌದು, ಬರ್ಲೇಬೇಕು, ಅವ್ನು ಬೆಳಿಬೇಕಲ್ವಾ,
ಹ್ಮ್
ಹೌದು.
ಹ್ಮ್ ಹ್ಮ್
ಬೆಳೆಸ್ಬೇಕು ತಾನೆ.
ಪಾಪ ಅವ್ರ ಮನೆಯವರೇ ಬೆಲೆ ಕೊಡ್ತಾ ಇರ್ಲಿಲ್ಲ ಅಂತ ಅಂತ ಇದ್ರು ಗಿಲ್ಲಿ ನಟಂಗೆ ಮೊದ್ಲು.
ಹೌದು, ಹಂಡ್ರೆಡ್ ಪರ್ಸೆಂಟ್. ಹಾ, ಹೌದು ಹೌದು ಹೌದು.
ಮನೆಯವರೇ ಬೆಲೆ ಕೊಡ್ತಾ ಇರ್ಲಿಲ್ಲ, ಏನ್ ದಬಾಕ್ತಿ ಅಂತ.
ಇವತ್ತೇನ್ ಬೆಲೆ ಐತೆ ಅವನ್ಗೆ?
ಹೌದು.
ಚೆನ್ನಾಗಿದೆ ಅಲ್ವಾ?
ಹ್ಮ್ ಇವಾಗ ಅನುಷಾ ಕೂಡ, ಅನುಷಾ ಅಂದ್ಬಿಟ್ಟು ಒಬ್ಬರು ಬಿಗ್ ಬಾಸ್ ಬಂದಿದ್ದಾರೆ ಅಣ್ಣ, ನೀವು ನೋಡಿರ್ಬೋದು.
ಹಾ. ಹ್ಮ್.
ಪಾಪ ಅವರು ಅವ್ರ ತಮ್ಮನಿಗೆ ಅಂಗವಿಕಲ, ಅವ್ರ ತಮ್ಮ ಎಲ್ಲ ಊಟ ತಿನ್ಸೋ,
ಹೌದು. ಹಾ
ಅಲ್ಲ, ಮೋಕ್ಷಿತ ಮೋಕ್ಷಿತ.
ಸಾರಿ ಮೋಕ್ಷಿತ್ ಅಲ್ವಾ, ಮೋಕ್ಷಿತ್ ಅವರ ತಮ್ಮ, ಅವರು ಅಂಗವಿಕಲ, ಅವರು ಗೆಲ್ಬೇಕು ಅಂತ ಇದ್ದಾರೆ ಎಲ್ರು, ಯಾಕೆಂದ್ರೆ ತುಂಬಾ ಬಡವರು ಇದ್ದಾರೆ.
ಹಾ ಹಾ ಹಾ. ಅಣ್ಣ, ಕಾಂಪಿಟೇಷನ್ ಅಂದ್ರೆ ಇದ್ದೇ ಇರ್ತದೆ, ನಾನು ನೀನಂತ ಇದ್ದೇ ಇರ್ತದೆ. ಯಾರು ಗೆದ್ರು ನಮ್ಮವರೇ ಗೆಲ್ಬೇಕು.
ಹ್ಮ್ ಹ್ಮ್
ಹ್ಮ್, ಅಂದ್ರೆ ನಮ್ ಕನ್ನಡದವರೇ ಗೆಲ್ತಾರೆ ಅನ್ನೋ ಖುಷಿ.
Hundred percent.
ಹ್ಮ್ ಹ್ಮ್.
ಹ್ಮ್.